Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಈ ಒಂದು ಪರಿಸ್ಥಿತಿಗೆ, ಈಗಿನ ಸದ್ಯದ ಪರಿಸ್ಥಿತಿಗೆ ಏನು ಮೆಸೇಜ್, ಯಾವ ಸಂದೇಶ ಸಿಗ್ತಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ನಿಮಗೆ ರೆಸೊನೇಟ್ ಆಗುತ್ತೆ. ಗುರು ರಾಘವೇಂದ್ರ ಸ್ವಾಮಿಗಳನ್ನು ಪ್ರೇಯರ್ ಮಾಡ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. ನನ್ನ ವೀವರ್ಸ್ಗಾಗಿ ಗುರುಗಳೇ ದಯವಿಟ್ಟು ತಿಳಿಸಿ ಮೆಸೇಜ್ ಈಗಿನ ಸದ್ಯದ ಪರಿಸ್ಥಿತಿಗೆ. ಸೊ ಈ ಎಲ್ಲ ರೀಡಿಂಗ್ಸ್ ನಿಮಗೆ ರೆಸೊನೇಟ್ ಆದರೆ ನೋಡಿ, ಫೋರ್ಸ್ಫುಲಿ ನಿಮ್ಮನ್ನು ರೀಡಿಂಗ್ಸ್ಗೆ ಫಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. And it's a guidance kind of readings ಇರುತ್ತೆ, it's a guidance readings ಇರುತ್ತೆ. ಟೇಕ್ ಆ್ಯಸ್ ಅ ಗೈಡೆನ್ಸ್ ಅಂತ ಹೇಳ್ತೀನಿ. Thank you. Eight of Wands, Five of Swords, Eight of Swords, Nine of Pentacles. Give me clarity. King of Cups, the Hierophant, ಗುರುಗಳ ಪ್ರೆಸೆನ್ಸ್ ಇರುವಂಥದ್ದು. Again one more presence, Temperance. Wow, wow, wow. Queen of Wands. Bottom of the deck, Two of Wands. Okay. ಗುರು ರಾಘವೇಂದ್ರ ಸ್ವಾಮಿಗಳು ನಿಮಗಿಲ್ಲಿ ಕೊಡ್ತಾ ಇರುವಂಥ first message, don't worry, everything is all right. ನೀವು ಭಯ ಪಟ್ಕೊಂಡಿರುವಂಥ ವಿಷಯದಲ್ಲಿ ಆ ರೀತಿ ಏನೂ ಆಗೋದಿಲ್ಲ, it's okay. ಯಾವುದೋ ಒಂದು ವಿಷಯದಲ್ಲಿ ನೀವು ವೆರಿ ಡೀಪ್ ಪ್ರೆಷರಲ್ಲಿ ಇದ್ದೀರಾ, ಏನಾಗುತ್ತೋ ಏನೋ, ಮುಂದೆ ಹೇಗೆ ಅನ್ನೋದನ್ನು ತುಂಬ ಭಯ ಪಟ್ಕೊಂಡಿದ್ದೀರಾ. ಇಲ್ಲಿ ಗುರುಗಳು ನಿಮ್ಗೆ ಹೇಳ್ತಾ ಇರುವಂಥದ್ದು, ನೀವು ಪಟ್ಟಿರುವಂತಹ ಶ್ರಮ, ಇದು ರಿಲೇಷನ್ಶಿಪ್ಪಲ್ಲಿ ಆಗಿರಬಹುದು, ವರ್ಕ್ ಪ್ಲೇಸಲ್ಲಿ ಆಗಿರಬಹುದು, ಹಸ್ಬೆಂಡ್ ವೈಫ್ ಮಧ್ಯೆ ಆಗಿರಬಹುದು, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರಬಹುದು, ನೀವು ತಗೊಂಡಿರುವಂತಹ ಆ್ಯಕ್ಷನ್, ನೀವು ಪಟ್ಟಿರುವಂತಹ ಕಷ್ಟ, ಅದಕ್ಕೆ ತಕ್ಕ ಪ್ರತಿಫಲ ಸಿಗತ್ತೆ. ಬಟ್ ಅಲ್ಲಿವರೆಗೂ ನೀನು ಕಾಮಾಗಿ ಇರು. ಕಾಮ್ ಅಂದರೆ ಸೈಲೆಂಟ್ ಆಗಿರು. Don't shout, don't take tension. Tension ಒಂದು ಕಡೆ, ಇನ್ನೊಂದು ಕಡೆ ಓವರ್ ಥಿಂಕಿಂಗ್. ಓವರ್ ಥಿಂಕಿಂಗ್ ನಿಮ್ಮನ್ನು ರೂಲ್ ಮಾಡ್ತಿರುವಂಥದ್ದು ಥರ ಕಾಣ್ತಾ ಇದೆ. ಹಾಗೆಯೇ ಕೆಲವೊಂದು ವಿಷಯದಲ್ಲಿ ನಿಮ್ಗೆ ಹೆಂಗಾಗಿದೆ ಅಂದರೆ ದಾರಿನೇ ಕಾಣ್ತಾ ಇಲ್ಲ, ಎವ್ರಿಥಿಂಗ್ ಸ್ಟಕ್. ಸ್ಪೆಷಲಿ ಫೈನಾನ್ಷಿಯಲಿ ವಿಷಯದಲ್ಲಿ ನೀವು ನೋಡುವಾಗ, ಹೌದು ನನ್ನ ಕಾನ್ಫಿಡೆನ್ಸಿಂದನೇ ನಾನು ಸಾಲ ಎಲ್ಲ ಮಾಡಿಕೊಂಡೆ, ಬಟ್ ಇವಾಗ ತುಂಬ ಕಷ್ಟ ಆಗ್ತಿದೆ ಸಾಲ ತೀರಿಸೋದಕ್ಕೆ ಅಂತಲೂ ನೀವು ಅನ್ಕೋತಾ ಇರಬಹುದು. But don't worry, you have all facility, confidence, ಎಲ್ಲ ರೀತಿಯ ಸಹಾಯ ನಿಮಗೆ ಸಿಗತ್ತೆ. ನಿಮ್ಮ ಏಂಜಲ್ಸ್ ನಿಮ್ಮ ಜೊತೆ ಇದ್ದಾರೆ. ನೀವು ಯಾರನ್ನ ನಂಬಿದಿರೋ ನಿಮ್ಮ ಗುರುಗಳು ನಿಮಗೆ ದಾರಿ ತೋರಿಸ್ತಾರೆ. ಹಾಗೆಯೇ ಇಲ್ಲಿ ಯಾವುದೋ ಒಂದು ವ್ಯಕ್ತಿಯ ವಿಷಯದಲ್ಲಿ ನೀವು ಓವರ್ ಥಿಂಕ್ ಮಾಡ್ತಾ ಇರುವಂಥದ್ದು, ಮೇ ಬಿ ಅವ್ರು ನಿಮ್ಮ ಹತ್ರ ಮಾತಾಡ್ತಾ ಇಲ್ಲ, ಸರಿಯಾಗಿ ಕಮ್ಯುನಿಕೇಷನ್ ಇಲ್ಲ, ಅಥವಾ ಆ ವ್ಯಕ್ತಿನ ನೀವು ತುಂಬ ಮಿಸ್ ಮಾಡ್ಕೋತಾ ಇದ್ದೀರಾ, ಆ ವ್ಯಕ್ತಿ ಮತ್ತೆ ನನ್ನ ಲೈಫಲ್ಲಿ ಬರ್ತಾರಾ ಇಲ್ವಾ ಅನ್ನುವಂಥ ಕನ್ಫ್ಯೂಷನ್ ಇದೆ ನಿಮಗೆ. ಹಾಗಿದ್ರೆ ಆ ವ್ಯಕ್ತಿ ನಿಮ್ಮ ಹತ್ರ ಬರ್ತಾರೆ. So please wait. ಕೆಲವೊಬ್ಬರಿಗೆ ಇಲ್ಲಿ ಆನ್ಲೈನ್ ಮುಖಾಂತರ ಅಥವಾ ಸೋಷಿಯಲ್ ಮೀಡಿಯಾ ಮುಖಾಂತರ ಫ್ರೆಂಡ್ ಆಗಿರುವಂಥದ್ದು ಕಾಣಿಸ್ತಾ ಇದೆ. ಆ ಫ್ರೆಂಡ್ ಇತ್ತೀಚೆಗೆ ನಿಮ್ಮನ್ನು ಬ್ಲಾಕ್ ಮಾಡಿರುವಂಥದ್ದು, ನಿಮ್ಮನ್ನು ಮಾತಾಡದೇ ಇರುವಂಥದ್ದು, ಸೋ ಮೆನಿ ಸೀಕ್ರೆಟ್ಸ್. ಆ ಒಂದು ವ್ಯಕ್ತಿ ನಿಮ್ಮಿಂದ ತುಂಬ ಸೀಕ್ರೆಟ್ಸ್ನ ಬಚ್ಚಿಟ್ಟಿದ್ದಾರೆ. ಆ ಒಂದು ಸೀಕ್ರೆಟ್ ಬರುವಂಥ ದಿನಗಳಲ್ಲಿ ರಿವೀಲ್ ಆಗತ್ತೆ. ಬಿ ರೆಡಿ ಅಂತ ಹೇಳ್ತೀನಿ. ಇದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರಬಹುದು. ಹಾಗಂತ ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ. ಯಾರಿಗೆ ಚಾನಲ್ ಆಗ್ತಿದೆಯೋ ಅವ್ರು ಮಾತ್ರ ರಿಸೀವ್ ಮಾಡ್ಕೊಳ್ಳಿ. ಇನ್ನು ಕೆಲವೊಂದು ಕೇಸಲ್ಲಿ ಹೇಗಾಗ್ತಿದೆ ಅಂತಂದರೆ, ನಿಮ್ಮಿಬ್ಬರ ಪ್ರೀತಿ ಅಥವಾ ನಿಮ್ಮಿಬ್ಬರ ಈ ಸಂಬಂಧದ ಬಗ್ಗೆ ಬೇರೆಯವ್ರು ಯಾರೋ ಏನೋ ತಪ್ಪು ತಿಳ್ಕೊತಾರೆ ಅಂತ ನೀವಿಬ್ಬರು ಸಪ್ರೇಟ್ ಆಗಿರುವಂಥದ್ದು, ಮಾತಾಡದೇ ಇರುವಂಥದ್ದು, ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಸೃಷ್ಟಿ ಆಗಿರುವಂಥದ್ದು ಇದೆ. ಜೊತೆಗೆ ಈ ಪ್ರೀತಿಯಲ್ಲಿ ಹೆಲ್ಪ್ ಆಗಬೇಕು, ಈ ಒಂದು ಸಂಬಂಧದಲ್ಲಿ ಚೆನ್ನಾಗಾಗಬೇಕು ಅಂತಲೇ ನೀವು ದೇವರಿಗೆ ಎಷ್ಟೊಂದು ಪ್ರೇಯರ್ಸ್ನ ಮಾಡ್ತಾ ಇದ್ದೀರಾ. ಸ್ಪೆಷಲಿ ಕೆರಿಯರ್ ವಿಷಯವಾಗಿ ನೀವೇನಾದರೂ ಜಾಬ್ ಹುಡುಕ್ತಾ ಇದ್ದರೆ, ನನ್ನ ಹತ್ರ ಜಾಬ್ ಬ್ರಾಸ್ಲೆಟ್ ಇದೆ, ಪರ್ಚೇಸ್ ಮಾಡಿ, ಯೂಸ್ ಮಾಡಿ, ಅದರದ್ದು ಒಳ್ಳೆ ರಿವ್ಯೂಸ್ ಇದೆ.
ಬಿಸ್ನೆಸ್ ಪಾರ್ಟ್ನರ್ ಆಗಿ ನಿಮ್ಮ ಜೊತೆಗೆ ಬಂದಿರುವಂಥವ್ರು ಮೇ ಬಿ ಇವಾಗ ನಿಮಗೆ ಅವ್ರಿಗೆ ಅಷ್ಟು ಮ್ಯಾಚ್ ಆಗ್ತಾ ಇಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಿರುವಂಥದ್ದು. ಮೇ ಬಿ ನಿಮ್ಮಿಬ್ಬರ ಮಧ್ಯ ಲೈಟಾಗಿ ಮನಸ್ತಾಪನೂ ಸಹ ಶುರುವಾಗಿದೆ. ಹಾಗಿದ್ರೆ ಇನ್ನು ಹೆಲ್ದಿ ವೇ ನೀವು ಇದರಿಂದ ಆಚೆ ಬರೋದು ಒಳ್ಳೆಯದು, ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ತುಂಬ ಕಷ್ಟ ಆಗುವಂಥದ್ದಿದೆ. ಕೆಲವೊಬ್ರು ಇಲ್ಲಿ ಅಬ್ರಾಡಿಂದ ಇದನ್ನು ನೋಡ್ತಾ ಇರ್ಬೋದು. ನೀವು ಅಬ್ರಾಡಲ್ಲಿ ಇದ್ದೀರಾ ಅಥವಾ ನಿಮ್ಮ ಪರ್ಸನ್ನ ನೀವು ಇಂಡಿಯಾದಲ್ಲಿ ಇರುವಂಥವ್ರನ್ನ ಮಿಸ್ ಮಾಡ್ಕೋತಾ ಇದ್ದೀರಾ. ಈಗೇನಿದು ಅಪ್ಪ ಅಮ್ಮ ಆಗಿರಬಹುದು, ಫ್ರೆಂಡ್ಸ್ ಫ್ಯಾಮಿಲಿ ಆಗಿರಬಹುದು, ಲವರ್ ಆಗಿರಬಹುದು, ಹುಮೆವರ್. ಸೊ ನೀವು ಅವ್ರನ್ನ ಕಂಪ್ಲೀಟ್ಲಿ ಮಿಸ್ ಮಾಡ್ಕೋತಾ ಇದ್ದೀರಾ. ಹಾಗೆಯೇ ನಿಮ್ಗೆ ಯಾಕೋ ಮನೆ ಕಡೆ ತುಂಬ ಮನಸ್ಸು ಎಳೀತಾ ಇದೆ, ಮನೆಗೆ ಹೋಗಬೇಕು, ಮನೆಗೆ ಬರಬೇಕು ಅನ್ನುವಂಥದ್ದು ತುಂಬ ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇದೆ. ಮೇ ಬಿ ನಿಮ್ಮ ವರ್ಕ್ ಪ್ರೆಷರಿಂದನೋ ಅಥವಾ you are not getting holidays, ಆ ಕಾರಣದಿಂದ ನೀವು ಬರೋಕ್ಕಾಗ್ತಿಲ್ಲ. Don't worry. ಇಲ್ಲಿ ಕೆಲವೊಬ್ಬರು ಹುಂಡಿ ಏನೋ ಮಾಡ್ಕೊಂಡಿದ್ದೀರಾ, ಮೇ ಬಿ ಅಲ್ಲಿ ದುಡ್ಡು ಹಾಕ್ತೀರಾ ಅನ್ಸತ್ತೆ. ಆ ಹುಂಡಿಯಿಂದ ನೀವು ಅಂದರೆ ಅದರ ಬಂದಿರೋ ದುಡ್ಡನ್ನು ನೀವು ದೇವಸ್ಥಾನಕ್ಕೆ ಖರ್ಚು ಮಾಡಬೇಕಾದ್ರೆ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಅಥವಾ ಆ ಹುಂಡಿಯಿಂದ ಬಂದಿರೋ ದುಡ್ಡನ್ನ ಏನೋ ಮಾಡಬೇಕು ಅನ್ನುವಂಥ ನಿಮ್ಮ ಇಂಟೆನ್ಷನ್ ಇದೆ. ಮೇ ಬಿ ಕೆಲವೊಬ್ರು ಈಗ ಒಂದು 2 ಮಂತ್ಸಲ್ಲಿ ಅಥವಾ 2 ಡೇಸಲ್ಲಿ, 8 ಡೇಸ್, 8 ಮಂತ್ಸ್, 18 ಮಂತ್ಸಿಂದ ನೀವು ಅದನ್ನು ಯೂಸ್ ಮಾಡ್ತಿರಬಹುದು. ಆ ಹುಂಡಿಲಿ ಮೇ ಬಿ ನಿಮ್ಮ ಮಕ್ಕಳು ದುಡ್ಡು ಹಾಕ್ತಿರ್ಬೋದು ಅಥವಾ ನೀವೇ ದುಡ್ಡು ಹಾಕ್ತಿರ್ಬೋದು. ಅದರಲ್ಲಿ ಒಂದು ಸೇವಿಂಗ್ ಪರ್ಪಸ್, ಇನ್ನೊಂದು ಚಾರಿಟಿ ಪರ್ಪಸ್, ಅಂದರೆ ಅದನ್ನೇ ಎಲ್ಲೋ ಒಂದು ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಬೇಕು ಅಂತ ನೀವು ಯೋಚನೆ ಮಾಡಿರುವಂಥದ್ದು. ಸ್ಪೆಷಲಿ ಇಲ್ಲಿ ನೀರು ಜಾಸ್ತಿ ಕುಡಿಯುವಂಥದ್ದು, ನೀರು ಜಾಸ್ತಿ ಕುಡೀರಿ, ನಿಮ್ಮ ಬಾಡಿ ಡ್ರೈ ಆಗುವಂಥದ್ದು, ಹಾಗೆಯೇ ಹೀಟ್ ಆಗುವಂಥದ್ದು ಕಾಣಿಸ್ತಾ ಇದೆ ನನಗಿಲ್ಲಿ. Take care of your health ಅಂತ ಹೇಳ್ತೀನಿ. ಮಿಥುನ ರಾಶಿ, ಕರ್ಕಾಟಕ ರಾಶಿ, ವೃಶ್ಚಿಕ ರಾಶಿ, ಯಾವುದು ತುಲಾ ರಾಶಿ, ಕನ್ಯಾ ರಾಶಿ, ಮೇಷರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಓಕೆ, ಬೇರೆ ರಾಶಿಯವ್ರು ಇಲ್ವಾ ಅಂತ ಅಲ್ಲ, ಇಲ್ಲಿ ಚಾನಲ್ ಆಗಿರೋದನ್ನ ನಾನು ಹೇಳಿದೆ. ಕೆಲವೊಬ್ಬರಿಗೆ ಇಲ್ಲಿ ಆರೋಗ್ಯದ ಸಮಸ್ಯೆನೂ ಇದೆ. ಆರೋಗ್ಯದ ವಿಷಯವಾಗಿ ನೀವೇನಾದರೂ ಆ್ಯಕ್ಷನ್ ತೊಗೊಂಡಿದ್ರೆ, ಮೇ ಬಿ ಕ್ರಿಸ್ಟಲ್ಸ್ ಏನಾದರೂ ತೊಗೊಂಡಿದ್ರೆ ಅಥವಾ ಏಂಜಲ್ಸ್ ಏನಾದರೂ ತೊಗೊಂಡಿದ್ರೆ, that is helping you. Healing ನಡೀತಾ ಇದೆ. ಡೆಫಿನೆಟ್ಲಿ ನಿಮಗೆ ಆ ಒಂದು ಇದು ಹೀಲ್ ಆಗ್ತಿರುವಂಥದ್ದಿದೆ. ಆ ಒಂದು ಕಾಯಿಲೆ ಅಥವಾ ಸಮ್ ಡಿಸೀಸ್. ಕೆಲವೊಬ್ರು ಸ್ಕಿನ್ನಿಗೆ ತೊಗೊಂಡಿದ್ದಾರೆ, ಕೆಲವೊಬ್ಬರು ಥೈರಾಯ್ಡಿಗೆ ತೊಗೊಂಡಿದ್ದಾರೆ, ಕೆಲವೊಬ್ಬರು ವೆಯ್ಟ್ ಲಾಸಿಗೆ ತೊಗೊಂಡಿದ್ದಾರೆ. That healing is happening ಅಂತಲೇ ಹೇಳಬಹುದು. ತುಂಬ ದಿನಗಳಿಂದ ನಿಮ್ಮನ್ನು ನೀವು ಒಂಟಿಯಾಗಿ ಯೋಚನೆ ಮಾಡ್ತಿದ್ದೀರಾ, ಅಳ್ತಾ ಇದ್ದೀರಾ. ಹಾಗೆಯೇ ನಿಮ್ಮನ್ನು ಯಾರ ಜೊತೆಗೂ ನೀವು ಮಿಂಗಲ್ ಆಗಕ್ಕೆ ಬಿಡ್ತಾ ಇಲ್ಲ.
So don't worry, ನಿಮ್ಮ ಗುರುಗಳಿಂದ ಬರ್ತಾ ಇರುವಂಥ ಮೆಸೇಜ್ ಇದೆಲ್ಲಾನು ನಿನ್ನನ್ನು ಪರೀಕ್ಷೆ ಮಾಡೋದಕ್ಕಾಗಿ ನಡೀತಾ ಇರೋದು. Don't worry. So ಇನ್ನೂ ಒಂದು ನಾನು ಹೇಳಬೇಕು ಅಂದರೆ, ಎಷ್ಟೊಂದು ಸತಿ ದೇವರು ನಮ್ಮ ಹತ್ರ ಎಲ್ಲದನ್ನು ಕಿತ್ಕೋತಾನೆ, it's not ಕಿತ್ಕೋತಾರೆ, it's like zero ಆಗಿಬಿಡ್ತೀರಾ. ಅಂದರೆ ರಿಲೇಷನ್ಶಿಪ್ಪಲ್ಲಿ, ದುಡ್ಡಲ್ಲಿ, ಎಲ್ಲ ರೀತಿನೂ ಸಿಂಗಲ್ ಒಬ್ಬರೇ ಆಗ್ಬಿಡ್ತೀರಾ. ಬಟ್ when it comes ಅಲ್ವಾ, ಆವಾಗ ಎಲ್ಲರೂ ಆಟೋಮೆಟಿಕಲಿ ಎಲ್ಲ ಬಿಟ್ಟು ಹೋದವರು ಸಹ ನಿಮ್ಮ ಹತ್ರ ವಾಪಸ್ ಬರ್ತಾರೆ. So this is the cycle. Cycle ಹಿಂಗೆ ರೊಟೇಟ್ ಆಗೋದು. ಸೊ ಒಂದೇ ಇದರಲ್ಲಿ ಇರೋದಿಲ್ಲ. So don't worry. Fox. So ಯಾರೋ ನಿಮ್ಮ ಲೈಫಲ್ಲಿ ಫಾಕ್ಸ್ ಬುದ್ಧಿ ಅಂದರೆ ನರಿ ಬುದ್ಧಿ ಮಾಡ್ತಿದ್ದಾರೆ. ಮೇ ಬಿ ನಿಮ್ಮ ಬೆನ್ ಹಿಂದೆ ಮಾತಾಡ್ಕೋತಾ ಇದ್ದಾರೆ ಅಥವಾ ನಿಮ್ಮ ಬಗ್ಗೆ ನೆಗೆಟಿವ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಬ್ಲೈಂಡ್ ಆಗಿ ನೀವು ಎಲ್ಲರನ್ನೂ ನಂಬೇಡಿ. So be careful. So ಯಾರು ಅದು ಪಾರ್ಟ್ನರ್ ಆಗಿರಬಹುದು, ಅಂದರೆ ಸೋಷಿಯಲ್ ಮೀಡಿಯಾದಿಂದ ಪರಿಚಯ ಆಗಿರೋ ವ್ಯಕ್ತಿ ಆಗಿರಬಹುದು, ಅಥವಾ ನಿಮ್ಮ ಫಾಲೋವರ್ ಆಗಿರಬಹುದು, ಅಥವಾ ನಿಮ್ಮ ನೇಬರ್ ಆಗಿರಬಹುದು, ಫ್ರೆಂಡ್ ಆಗಿರ್ಬೋದು. Be careful. Dog, close up, pleasure with close friend. So ಈ ಕ್ಲೋಸ್ ಫ್ರೆಂಡ್ ಯಾರಿದಾರೋ ಅವರು ನಿಮ್ಮನ್ನು ತುಂಬ ಸೇಫ್ ಗಾರ್ಡ್ ಮಾಡ್ತಾರೆ, ನಿಮ್ಮನ್ನು ಹೆಲ್ಪ್ ಮಾಡ್ತಾರೆ, ನಿಮ್ಮನ್ನು ಕೇರ್ ಮಾಡ್ತಾರೆ. ಮೇ ಬಿ ಅವರಿಂದನೇ you feel happy ಅಂತ ಅನ್ಸುತ್ತೆ. ಇದು ಬಾಯ್ ಫ್ರೆಂಡ್, ಗರ್ಲ್ ಫ್ರೆಂಡ್ ಆಗಿರ್ಬೋದು ಅಥವಾ ನಿಮ್ಮದೇ ಪೆಟ್ ಆಗಿರಬಹುದು. Dragon, wow, I expected this. ನನಗೆ ಕ್ವೀನ್ ಆಫ್ ವಾಂಡ್ಸ್ ಬಂದಾಗಲೇ ನನಗೆ ಚಾನಲ್ ಆಯಿತು ಡ್ರ್ಯಾಗನ್ ಅಂತ. Be aware of self decision. Thank you. So dragon coins ಆಗಿರಬಹುದು, ಡ್ರ್ಯಾಗನ್ಗೆ ಸಂಬಂಧಿಸಿರುವಂತೆಯೇ ನಾನು ಇಗೋಟ್ ಸಹ ಮಾಡಿದ್ದೀನಿ. ಹಾಗೆಯೇ ಚೈನೀಸ್ ಕಾಯಿನ್ ಸಹ ಕೊಟ್ಟಿದ್ದೀನಿ 2024ಗೆ ಟು ಇನ್ಕ್ರೀಸ್ ಮನಿ ಅನ್ನೋದಕ್ಕೋಸ್ಕರ. ಸೊ ಡ್ರ್ಯಾಗನ್ ಸ್ಪಿರಿಟ್ ಪ್ರೆಸೆಂಟ್ ಇರೋದ್ರಿಂದ ಸೊ ನೀವು ಮನಿ ವಿಷಯವಾಗಿ ತಗೊಂಡಿರುವಂಥ ವಿಷಯದಲ್ಲಿ ನಿಮಗೆ ಎನ್ಹ್ಯಾನ್ಸ್ ಆಗ್ತಿದೆ, ಮನಿ ಇನ್ಕ್ರೀಸ್ ಆಗ್ತಿರುವಂಥದ್ದು. You are getting growth in your life. So ಇದು ಗುರು ರಾಘವೇಂದ್ರ ಸ್ವಾಮಿಗಳಿಂದ ನಿಮಗೆ ಬರ್ತಿರುವಂಥ ಸಂದೇಶ. I hope ಈ ಒಂದು ರೀಡಿಂಗ್ ಹೆಲ್ಪ್ಫುಲ್ ಆಗಿದೆ, ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.